Hong Kong ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸ್ವಾಗತ ಕೋರಕ್ಕೆ ಬಂದದ್ದು ಹೆಮ್ಮೆಯ ಕನ್ನಡಿಗರಾದ ನಮ್ಮ ವಿನೋದ್ ಅವರು. ಇದು ಯಾವುದೋ ಸೆಲೆಬ್ರಿಟಿ ಅಥವಾ ಯಾರೋ ಬಿಸ್ನೆಸ್ ಮನ್ ಗಾಡಿ ಅಲ್ಲ ಇದು. ಇದು ಜನ ಇಲ್ಲಿ ಓಡಾಡೋಕ್ಕೆ ಏರ್ಪೋರ್ಟಲ್ಲಿ ಇರುವಂಥ ಟ್ಯಾಕ್ಸಿ ಇದು. ಈ ದೇಶದಲ್ಲಿ ಸ್ನೇಹಿತರೆ ಟೂ ವೀಲರೇ ಇಲ್ಲ. ಸಾರ್ವಜನಿಕ ಸಾರಿಗೆ ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಳಸ್ತಾರೆ, ಇಲ್ಲ ಅಂದರೆ ಕಾರ್ಗಳನ್ನು ಬಳಸ್ತಾರೆ, ಟ್ಯಾಕ್ಸಿ ಬಳಸ್ತಾರೆ.
ಹಾಂಗ್ಕಾಂಗಲ್ಲಿ ಹಾಫ್ ಆಫ್ the ಎಕಾನಮಿಯಲ್ಲಿ ಜಾಕಿ ಚಾನ್ ಇನ್ವೆಸ್ಟ್ಮೆಂಟ್ ಇದೆ.
ಜಗತ್ತಿನ ಅತಿ ಹೆಚ್ಚು ಶ್ರೀಮಂತರನ್ನು ಹೊಂದಿರುವ ನಗರಗಳಲ್ಲಿ ಎರಡನೇ ಪ್ರಮುಖ ಸ್ಥಾನವನ್ನು ಪಡೆದಿರುವಂತಹ ನಗರ ಈ ಹಾಂಗ್ಕಾಂಗ್. ಜಗತ್ತಿನ ಪ್ರಮುಖ ವಾಣಿಜ್ಯ ನಗರಗಳಲ್ಲಿ ನ್ಯೂಯಾರ್ಕ್ ಮತ್ತು ಲಂಡನ್ ಅನ್ನು ಬಿಟ್ಟರೆ ಮೂರನೇ ಅತಿ ದೊಡ್ಡ ನಗರ ಇದೇ ಹಾಂಗ್ಕಾಂಗ್. ಜಗತ್ತಿನ ಪ್ರಮುಖ ವಾಣಿಜ್ಯ ಬಂದರುಗಳು ಅಂದರೆ ಕಮರ್ಷಿಯಲ್ ಹಾರ್ಬರ್ಗಳಲ್ಲಿ ಬಹಳ ಪ್ರಮುಖವಾದ ಸ್ಥಾನ ಪಡೆದಿರುವ ಹಾರ್ಬರ್ ಇರೋದು ಇದೇ ಹಾಂಗ್ಕಾಂಗ್ ನಗರದಲ್ಲಿ. ಬ್ರಿಟಿಷರು 99 ವರ್ಷ ಲೀಸ್ಗೆ ತಗೊಂಡು ನಡೆಸಿದ ನಗರ ಇದೇ ಹಾಂಗ್ಕಾಂಗ್. ಚೀನಾದ ವಿಶೇಷವಾದ ಆಡಳಿತ ಸ್ಥಾನಮಾನವನ್ನು ಪಡೆದು ಚೀನಾ ನಡೆಸ್ತಿರುವಂತಹ ಒಂದು ನಗರ ಇದೇ ಹಾಂಗ್ಕಾಂಗ್. ಅತಿ ಎತ್ತರದ ಕಟ್ಟಡಗಳನ್ನು ಹೊಂದಿರುವ ನಗರಗಳಲ್ಲಿ ಜಗತ್ತಿನಲ್ಲೇ ಮೂರನೇ ಸ್ಥಾನವನ್ನು ಪಡೆದಿರುವಂತಹ ನಗರ ಇದೇ ಹಾಂಗ್ಕಾಂಗ್. ನಾವು ಬಂದಿದ್ದೀವಿ ಈಗ ಹಾಂಗ್ಕಾಂಗ್ಗೆ. ಏನು ಸವೆ?
ಜಗತ್ತಿನ ಶ್ರೀಮಂತ ನಗರಗಳಲ್ಲಿ ಒಂದಾದ ಹಾಂಗ್ಕಾಂಗ್ ನಗರಕ್ಕೆ ತಮಗೆಲ್ರಿಗೂ ಸ್ವಾಗತ. ಇಲ್ಲಿ ನಮ್ಮ ನನ್ನ ತೇಜಸ್ವಿ ಅನ್ನುವಂಥ ನಾಟಕ ಇದೆ, ನವೆಂಬರ್ 15ನೇ ತಾರೀಕು.
ಅದರ ಪ್ರಯೋಗ ಹಮ್ಮಿಕೊಂಡಿದ್ದಾರೆ ಹಾಂಗ್ಕಾಂಗ್ ಕನ್ನಡಿಗರು, ಹಾಂಗ್ಕಾಂಗ್ ಕನ್ನಡ ಸಂಘ.
ನಾಟಕ ನೋಡೋಣ, ಜೊತೆಗೆ ಹಾಂಗ್ಕಾಂಗ್ ನಗರವನ್ನು ಕೂಡ ಒಂದು ರೌಂಡ್ ನೋಡ್ಕೊಂಡ್ ಬರೋಣ.
ಕನ್ನಡಿಗರಿಗೆ ಹಾಂಗ್ಕಾಂಗ್ಗೆ ಸುಸ್ವಾಗತ.
ಸ್ವಾಗತ.
ನಮ್ಮ ಈ ಹಾಂಗ್ಕಾಂಗ್ ಪ್ರವಾಸದಲ್ಲಿ ಒಟ್ಟು ನಾವು 6 ಜನ ತಂಡ ಹೊರಟಿದ್ದೀವಿ ಸ್ನೇಹಿತರೆ. ನಿರ್ದೇಶಕರಾದ BM Giriraj ಅವರು ಇರ್ತಾರೆ, ಅವರ ಪತ್ನಿ ಕಾತ್ಯಾಯಿನಿ ಗಿರಿರಾಜ್ ಅವರು ಈ ನಾಟಕದಲ್ಲಿ ಅಭಿನಯಿಸ್ತಿದ್ದಾರೆ. ನಮ್ಮ ಇನ್ನೊಬ್ಬರು ಕಲಾವಿದೆ ರಾಧಾರಾಣಿ ಇರ್ತಾರೆ, ಇನ್ನೊಬ್ಬ ಕಲಾವಿದ ಹರಿ ಸಮಷ್ಟಿ ಇರ್ತಾರೆ, ನಾನು ಇರ್ತೀನಿ, ನನ್ನ ಪತ್ನಿ ಸವಿತಾ ಇರ್ತಾರೆ, ಆಕೆ ಕೂಡ ಒಂದು ಬಹಳ ಪ್ರಮುಖ ಪಾತ್ರ ಮಾಡ್ತಾ ಇದ್ದಾರೆ. ನಾವು ಒಟ್ಟು 6 ಜನ ಹಾಂಗ್ಕಾಂಗ್ನಲ್ಲಿ ನಾಟಕ ಮಾಡೋಕ್ಕೆ ಅಂತ ಹೊರಟಿದ್ದೇವೆ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇದು ಸಾಧ್ಯ ಆಗಿದೆ ಅಂತ ಹೇಳೋಕೆ ನನಗೆ ಹೆಮ್ಮೆ ಆಗುತ್ತೆ. ಬನ್ನಿ ಶುರು ಮಾಡೋಣ ಈ ಪ್ರವಾಸನ. ಹಾಂಗ್ಕಾಂಗ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದು. ಇಲ್ಲೊಂದು ವಿಶೇಷವಾದ ವ್ಯವಸ್ಥೆ ಏನು ಅಂತಂದ್ರೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಳಿದ್ಮೇಲೆ ಇಮಿಗ್ರೇಷನ್ ಮಾಡಿಸ್ಬೇಕಲ್ಲ, ಅದರ ಪಾಸ್ಪೋರ್ಟಲ್ಲಿ ಸೀಲ್ ಹಾಕ್ಸ್ಬೇಕಲ್ಲ, ಅಲ್ಲಿ ಹೋಗೋಕ್ಕೆ ರೈಲ್ ಇದೆ, ಟ್ರೈನೇ ಇದೆ. ಸೊ ಬರ್ತಾ ಇದೀವಿ ನೋಡಿ, ನಾವೆಲ್ಲ ರೈಲಿಗೆ ಕಾಯ್ತಾ ಇದ್ದೀವಿ. ಬಂತು ನಮ್ಮ ರೈಲ್ ಬಂತು ನೋಡಿ. ಇಮಿಗ್ರೇಷನ್ ಹತ್ರ ಹೋಗೋಕ್ಕೆ ರೈಲು ಹೇಗಿದೆ. ನಮ್ಮ ರೈಲ್ ಇನ್ನೂ ಬಂದಿಲ್ಲ. ಸೊ ಬನ್ನಿ ರೈಲ್ ಹತ್ಕೊಂಡು ಇಮಿಗ್ರೇಷನ್ಗೆ ಹೋಗೋಣ. ಬಂತು ನೋಡಿ ನಮ್ಮ ಗಾಡಿ ಬಂತು, ದಯವಿಟ್ಟು ತೋರಿಸಿ.
ವಾವ್, ಹಾಂಗ್ಕಾಂಗಲ್ಲೂ ನಮ್ಮ ಮೆಟ್ರೋ. ಇದು ಟನಲ್ ಒಳಗಡೆ ನಮ್ಮ ರೈಲು ಹೋಗ್ತಾ ಇದೆ ನೋಡಿ, ಸುಯಿ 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 ಅಂತ.
請所有乘客落車。Please exit from the train.
immigration.
請所有乘
So ನೋಡಿ, ರೈಲ್ ಇಳಿದ ತಕ್ಷಣ ಎಲ್ಲರೂ ಇಮಿಗ್ರೇಷನ್ ಹೇಗೆ ಹೋಗ್ತಾ ಇದ್ದಾರೆ ಎಲ್ಲರೂ. ಅಂದ್ರೆ ಇದು ಏರ್ಪೋರ್ಟೇ, ಅಲ್ಲಿಂದ ಇಲ್ಲಿವರೆಗೂ ಏರ್ಪೋರ್ಟೇ. ಬಟ್ ಅಲ್ಲಿಂದ ಇಲ್ಲಿ ಬರೋಕ್ಕೆ ನಡ್ಕೊಂಡು ಅಥವಾ ಲಿಫ್ಟ್ಗಳಲ್ಲಿ ಬರೋ ಬದಲು ರೈಲ್ ಹಾಕ್ಬಿಟ್ಟಿದ್ದಾರೆ ಅವರು. ಈಗ ನಾವು ರೈಲಲ್ಲಿ ಬಂದ್ಮೇಲೆ ತಿರುಪತಿ ಬೆಟ್ಟನೇ ಹತ್ತಕ್ಕಿದೆ. ತಿರುಪತಿ ಬೆಟ್ಟ ನೋಡಿ ಹೆಂಗಿದೆ, ಇದನ್ನ ಹತ್ಕೊಂಡು ಹಿಂಗೆ ನಾವು ಮೇಲೆ ಹೋಗ್ಬೇಕೀಗ. ಇಲ್ಲಿ ನೋಡಿ, ಒಳ್ಳೆ ಕುರಿ ದೊಡ್ಡಿ ಹೋದಂಗೆ ಹೋಯ್ತವ್ರೆಲ್ಲರೂ, ಕುರಿಗಳು ಸಾಲ್ತಾರ. ಅಧಿಕೃತವಾಗಿ ಸ್ವಾಗತ ಹಾಂಗ್ಕಾಂಗ್ಗೆ. ನಾವೆಲ್ಲ ಇಮಿಗ್ರೇಷನ್ ಪರೀಕ್ಷೆಗಳನ್ನ ಮುಗಿಸಿ ನಾವು ಹಾಂಗ್ಕಾಂಗ್ ನೆಲಕ್ಕೆ ಕಾಲಿಡ್ತಾ ಇದ್ದೀವಿ. ನಮ್ಮನ್ನ ಕರ್ಕೊಂಡು ಹೋಗೋಕ್ಕೆ, ಸ್ವಾಗತಿಸೋಕೆ ಇಲ್ಲಿ ಕನ್ನಡಿಗರಾದಂಥ ವಿನೋದ್ ಅವ್ರು ಬಂದಿದ್ದಾರೆ ಹಾಂಗ್ಕಾಂಗ್ ಕನ್ನಡ ಸಂಘದಿಂದ. ಧನ್ಯವಾದ ಹಾಂಗ್ಕಾಂಗ್ ಕನ್ನಡ ಸಂಘದವ್ರಿಗೆಲ್ರಿಗೂ. ನಮ್ಮನ್ನ ಸ್ವಾಗತಿಸೋಕೆ ಬಂದಿದ್ದಾರೆ ಇಲ್ಲೇ ಏರ್ಪೋರ್ಟ್ಗೆ. ಬೆಳಗ್ಗೆ ಬೆಳಗ್ಗೆ 6 ಗಂಟೆಗೆ ಬಂದಿದ್ದಾರೆ. ಬನ್ನಿ ಅವ್ರನ್ನ ಮೀಟ್ ಮಾಡೋಣ. ಸರ್ ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ವಿನೋದ್ ಅವರು, ಸೊ ಅವರೇ ನಮಗೆ ಪಾರೆಲ್ಲ ಫಿಲ್ ಮಾಡೋಕ್ಕೆ ಸಹಾಯ ಮಾಡ್ತಿದ್ರು. ಫೋನಲ್ಲಿ ಮಾತಾಡ್ತಾ ಇದ್ವಿ. ವಿನೋದ್ ಸರ್, ಶುಭೋದಯ.
ಶುಭೋದಯ.
ನೀವು ಕಾಫಿ ಏನಾದ್ರು ಕುಡಿತೀರಾ ಈಗ?
ಆಗ್ಬೋದು.
ಬನ್ನಿ ಬನ್ನಿ.
ಓ, ಮೊದಲು ಕಾಫಿ, ಕರೆಕ್ಟು. ಕನ್ನಡಿಗರಿಗೆ ಕಾಫಿಯ ಸ್ವಾಗತ.
ಕಾಫಿ ಯಾವುದು? ಕ್ಯಾಪಚಿನೋ, ಅಮೆರಿಕಾನೋ?
ಇಲ್ಲ, ಫಿಲ್ಟ್ರು
ಫಿಲ್ಟರ್ ಇರ್ತದೆ ಇಲ್ಲಿ. ಫಿಲ್ಟರ್ ಅಂತೆ.
Filter coffee.
ಅಮೆರಿಕಾನೋ, ಕ್ಯಾಪಚಿನೋ, ಮೊಕ, ಲೋಟ.
ಅಯ್ಯಯ್ಯೋ, ಒಂದು ಸ್ವಲ್ಪ ಫಿಲ್ಟರ್ ಕಾಫಿ ಇಲ್ಲ ಇಲ್ಲಿ.
ಇಲ್ಲ,
ಸರಿ, ನೀವು ಯಾಕೆ ಕುಡಿತಿರಲ್ಲ, ನಾನು ಕುಡಿತೀನಿ.
ಸರ್, ನೀವು ಯಾವ ಸೆಲೆಕ್ಟ್ ಮಾಡ್ತೀರ ಅದು ಕುಡಿತೀವಿ.
ನಾವೆಲ್ಲರೂ ಅಮೆರಿಕಾನೋ ಅಂತ ಯಾಕಂದ್ರೆ ಎಲ್ಲೂ ಸಲ್ದಿರೋ ಅಮೆರಿಕಕ್ಕೆ ಸಲ್ತಾನೆ ವೇಸ್ಟ್ ನನ್ನ ಮಕ್ಕಳು.
ಆಯ್ತು, ಓಕೆ, ಅದೇ ಕೊಡಿಸಿ.
ಕಾಫಿಗಳು ಕೊಟ್ಟಿದ್ದಾರೆ, ಎಲ್ಲರೂ ಬೈಟು ತಗೊಂಡಿದೀವಿ. ಇದು ಅಮೆರಿಕಾನೋ ಅಂತೇಳಿ ಗಿರಿ ಸರ್ ಸೆಲೆಕ್ಟ್ ಮಾಡಿ ಹೇಳಿರುವಂತ ಕಾಫಿ. ಇದು ಕ್ಯಾಪೆಚಿನೋ, ರಾಧಾರಾಣಿ ಬ್ರ್ಯಾಂಡ್ ಇದು.
ಆ್ಯಂಡ್ ನಮ್ಮನ್ನು ಏರ್ಪೋರ್ಟ್ಗೆ, ಹಾಂಗ್ಕಾಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸ್ವಾಗತ ಕೋರಕ್ಕೆ ಬಂದದ್ದು ಹೆಮ್ಮೆಯ ಕನ್ನಡಿಗರಾದ ನಮ್ಮ ವಿನೋದ್ ಅವರು. ವಿನೋದ್ ಅವರು ಕನ್ನಡಿಗರು, ಆದರೆ ಈಗ ಇಲ್ಲಿ ನೆಲೆಸ್ತಾರೆ. ವಿನೋದ್ ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀನಿ.
ಸೊ ಯಾವ ಊರಿನವ್ರು ಕರ್ನಾಟಕದಲ್ಲಿ?
ಕರ್ನಾಟಕ, ಮೈಸೂರು.
ವಾವ್, ಸೂಪರ್.
ಹಾಂ, ಹಾಂಗ್ಕಾಂಗ್ ಬಂದು ಈಗ 10 ವರ್ಷ ಆಯಿತು.
ಎಷ್ಟು ವರ್ಷ ಆಯಿತು ಹಾಂಗ್ಕಾಂಗ್ ಬಂದು? ಹಾಂ, HSBC.
HSBCಲಿದ್ದೀನಿ. ಹಾಂ ಹೌದು.
HSBC ಮೂಲ ಹಾಂಗ್ಕಾಂಗ್ದೇನಾ?
ಅಲ್ಲ, ಹೌದು, ಯುರೋಪಿಯನ್ ಬ್ಯಾಂಕ್ ಅದು, ಲಂಡನ್ ಬ್ಯಾಂಕು.
ಓಕೆ.
ಬಟ್ ಶುರುವಾಗಿದ್ದು ಇಲ್ಲೇ. ಮೊದಲು ಶುರುವಾಗಿದ್ದು ಇಂಡಿಯಾಲಿ, ಕಲ್ಕಟಾಲಿ.
ಓ, HSBC ಶುರು ಕಲ್ಕತ್ತಾದಲ್ಲಿ, ಅಂದರೆ ಬ್ರಿಟಿಷ್ ಇಂಡಿಯಾದಲ್ಲ?
ಹಾಂ, ಕಲ್ಕಟಾಲಿ ಫಸ್ಟ್ ಶುರುವಾಗಿದ್ದು. ಬ್ರಿಟಿಷ್ ಇಂಡಿಯಾಲಿ 1885 ಎಲ್ಲ ಏನೋ ಶುರುವಾಗಿದೆ.
ಹ್ಞೂ,
ಆಮೇಲೆ ಇಲ್ಲಿ ಹಾಂಗ್ಕಾಂಗ್ನಲ್ಲಿ ಸ್ಟಾರ್ಟ್ ಮಾಡಿದ್ರು.
ಓಕೆ.
ಆದರೆ ಯುರೋಪಿಯನ್ ಬ್ಯಾಂಕ್ ಅದು, ಹೆಸರು HSBC ಅಂತಿದೆ, ಆದರೆ ಹಿಂಗೆ ಯುರೋಪಿಯನ್ ಬ್ಯಾಂಕ್.
ಹ್ಞೂ ಹ್ಞೂ ಸೊ ಇಲ್ಲಿ ಬ್ಯಾಂಕಲ್ಲಿ ವರ್ಕ್ ಮಾಡ್ತೀರಾ?
ಹೌದು, ಬ್ಯಾಂಕಲ್ಲಿ ವರ್ಕ್ ಮಾಡ್ತಾರೆ.
Very nice. So ಎಷ್ಟು ವರ್ಷ ಆಯ್ತು ಇಲ್ಲಿ ನೀವು?
ಇಲ್ಲಿ ಒಂದು 10 ವರ್ಷ ಆಯಿತು.
10 ವರ್ಷದಿಂದ ಹಾಂಗ್ಕಾಂಗಲ್ಲಿ ಅವರು ವಾಸ ಮಾಡ್ತಿದ್ದಾರೆ. ಅಂದರೆ ಇದನ್ನು ರೆಸಿಡೆಂಟ್ ಏನೋ ಅಂತಾರೆ ಆ ಥರ ನೀವು ಇಲ್ಲಿ permanent.
ಹಾಂ, permanent resident, correct correct.
ಈಗ ಹೆಂಗೆ ಅಂದರೆ ಬ್ಲ್ಯಾಕ್ ಕಾಫಿ ಕಹಿ, ನನಗೆ ಸಕ್ಕರೆ ಎಲ್ಲ ಹಾಕೊಂಡು ಕುಡಿಯೋಕ್ಕಾಗಲ್ಲ.
ಟೇಸ್ಟ್ ಹೆಂಗಿದೆ ಸರ್?
ಬಟ್ ಮೇಡಮ್ಗೆ ಸಕ್ಕರೆ ಇರೋದು ಬೇಕು. ಸೊ ಅದಕ್ಕೆ ಭಾರತೀಯ ಪರಂಪರೆ ಥರ ಫಸ್ಟ್ ಗಂಡ ಕುಡ್ಕೊಂಡು ಆಮೇಲೆ ಹೆಂಡತಿ ಕುಡಿತಾರೆ. ಅದೇ ಜೀವನದಲ್ಲಿ ಏನೇ ಕಹಿ ಇದ್ರು ಮೊದಲು ಗಂಡ ಕುಡಿದು ಉಳಿದಿರೋ ಸಿಹಿಯನ್ನು ಹೆಂಡತಿ ತಗೊಳ್ಳಿ ಅಂತ.
ಸಿಹಿ ಪಾಲು ನಿನಗಿರಲಿ.
ಸಿಹಿ ಪಾಲು ನಿನಗಿರಲಿ, ಕಹಿ ಎಲ್ಲ ನನಗಿರಲಿ.
ನಮ್ಮ ರೋಬೋ ಅಕ್ಕ ಕಾಯ್ತಿದ್ದಾಳೆ ಕ್ಲೀನ್ ಮಾಡಕ್ಕೆ. ನೀವು ಲಗೇಜ್ ತೆಗೀರಿ, ಕ್ಲೀನ್ ಮಾಡ್ತೀನಿ ಅಂತ. ಸರಿ ಅವ್ವ, ಹೋಗ್ಬಿಡ್ತೀವಿ ನಾವು, ನೀ ಕ್ಲೀನ್ ಮಾಡ್ಕೋ ಅಂತ ಹೇಳಿ ಅಕ್ಕಿಗೊಂದು ಬಾಯ್ ಹೇಳಿ ಹೊಂಟಿವಿ ನೋಡು. ಬಾಯ್.
ಹಾಂ, ಮುಂದೆ ನಮ್ಮ ಪಯಣ ಮುಂದುವರ್ಸೋಣ. ಕಾಫಿ ಆಯಿತು. ನಮ್ಮ ಫಿಲ್ಟರ್ ಕಾಫಿ ಅಲ್ಲದೇ ಇದ್ದರೂ ಇಲ್ಲಿನ ಕಾಫಿನೇ ಸಿಕ್ತು. ಸೊ ಎಲ್ಲಿ ಹೇಗೆ ಸಿಗುತ್ತೋ ಹಾಗೆ ಹೊಂದ್ಕೊಂಬಿಡೋದು ಒಳ್ಳೆಯದು. ಆದರೆ ಎಲ್ಲೇ ಇರಲಿ ಹೇಗೆ ಇರಲಿ, ನಮ್ಮ ಮನಸ್ಸು ನಮ್ಮದಾಗಿದ್ದರೆ, ನಮ್ಮ ಆತ್ಮ ನಮ್ಮದಾಗಿದ್ರೆ ಆಯಿತು. ಬನ್ನಿ, ಈಗ ನಾವು ಮುಂದೆ ಈಗ ಒಂದು ಟ್ಯಾಕ್ಸಿ ಮಾಡ್ತಾರೆ ನಮ್ಮ ವಿನೋದವರು. ಅದ್ರ ಮೂಲಕ ನಾವು ನಮ್ಮ ಉಳ್ಕೊಳ್ಳುವ ಜಾಗ ಹೋಟೆಲ್ ರೂಮ್ಸ್ಗಳಿಗೆ ಹೋಗೋಣ ನಾವು. ಇಲ್ಲಿನ ಒಂದು ರೆಸ್ಟೋರೆಂಟ್ ಇದು, ಏರ್ಪೋರ್ಟ್ ರೆಸ್ಟೋರೆಂಟು, ಹೋ ಹುಂಗ್ ಕಿ ಅಂತ ಇದ್ರ ಹೆಸರು. ನಮ್ಮೂರಲ್ಲಿ ಹೇಗೆ ಬೆಂಗಳೂರಲ್ಲಿ 12B, 13A, 263 ಅಂತೆಲ್ಲ ಬಸ್ ನಂಬರ್ ಇರ್ತಾವಲ್ಲ, ಇವ್ರದ್ದು ಅಷ್ಟೇ ನೋಡಿ. A21 ಅಂತ ಬಸ್ ಇದು. ಯಾವ ಊರಿಗೆ ಹೋಗ್ತಾ ಇದೆಯೋ ಗೊತ್ತಿಲ್ಲ. ಇಲ್ಲೂ ಸೇಮ್ ಎಲ್ಲ ನಮ್ಮೂರ ಥರನೇ ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇದ್ದಾರೆ. ಬಸ್ಗಳು ಬರ್ತಾ ಇದೆ, ಎಲ್ಲರನ್ನ ಹತ್ತಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಡಬಲ್ ಡೆಕ್ಕರ್ ಬಸ್ಗಳು ಫೇಮಸ್ ಇಲ್ಲಿ ನೋಡಿ. ಡಬಲ್ ಡೆಕ್ಕರ್ ಬಸ್ ಈಗಲೂ ಇದಾವೆ ಇಲ್ಲಿ. ಬೆಂಗಳೂರಿನಲ್ಲಿ ಒಂದು ಕಾಲದಲ್ಲಿ ಇತ್ತು ಡಬಲ್ ಡೆಕ್ಕರ್ ಬಸ್ಸು, ಈಗಿಲ್ಲ.
ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ, ಬೇರೆ ಯಾರು ಈ ಮಾತನ್ನು ಹೇಳೋದಿಲ್ಲ.
ಇಲ್ಲಿ ಟ್ಯಾಕ್ಸಿಗಳು ಹೇಗಿದೆ ಹಾಂಗ್ಕಾಂಗಲ್ಲಿ ಅಂತ ನಿಮ್ಗೆ ತೋರಿಸ್ತೀನಿ. ನಾವು ಹೋಟೆಲ್ಗೆ ಹೋಗೋ ಟ್ಯಾಕ್ಸಿಗಳು, ದೊಡ್ಡ ದೊಡ್ಡ ಸ್ಟಾರ್ಗಳು, ಸೆಲೆಬ್ರಿಟಿಗಳು ನಮ್ಮಲ್ಲಿ ಯಾವ ಗಾಡಿ ಬಳಸ್ತಾರಲ್ಲ ಅಲ್ಲಿ, ಇಲ್ಲಿ ಅದು ಟ್ಯಾಕ್ಸಿ. ಇಲ್ಲಿ ನೋಡಿ ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಟ್ಯಾಕ್ಸಿ ಮಾಡ್ಕೊಂಡಿದ್ದಾರೆ ಎಲ್ಲವೂ. ನೋಡಿ, ಅಲ್ಲೊಂದು ಗಾಡಿ ಹೋಗ್ತಾ ಇದೆ. ಇದು ಯಾವುದೋ ಸೆಲೆಬ್ರಿಟಿ ಅಥವಾ ಯಾರೋ ಬಿಸ್ನೆಸ್ ಮನ್ ಗಾಡಿ ಅಲ್ಲ ಇದು. ಇದು ಜನ ಇಲ್ಲಿ ಓಡಾಡೋಕ್ಕೆ ಏರ್ಪೋರ್ಟಲ್ಲಿ ಇರುವಂಥ ಟ್ಯಾಕ್ಸಿ ಇದು. ಬನ್ನಿ, ಲಗೇಜ್ ಎಲ್ಲ ಇಡೋಣ. ಈಗ ನಾವು ಲಗೇಜ್ ಇಟ್ಬಿಡೋಣ.
Hong Kong reach ಆಗಿದ್ದೀವಿ. ನಮ್ಮನ್ನು ಕರ್ಕೊಳ್ಳೋಕ್ಕೆ ಅಂತ ವಿನೋದ್ ಅವ್ರು ಬಂದರು. ಇವಾಗ ಟ್ಯಾಕ್ಸಿ ಬುಕ್ ಮಾಡಿದ್ದೀವಿ. We are going towards a hotel which is Westin Harbour ಲೇನಲ್ಲಿರೋದು Westin.
Super. ಅವರು driver. Hello sir, what's your good name?
Hi, hello. Hi, I'm Nick.
Neck.
Nick, nice to meet you, Nick.
Oh, Neck ಅಂತ ನೋಡಿ ಇವರು. Thank you.
Nice to meet you. Thank you.
Yes,
You're welcome.
Thank you.
Neck ಅವ್ರ ಗಾಡೀಲಿ ಇವ್ರು ಚೆನ್ನಾಗಿ ಹೋಗ್ತವ್ರೆ, ಚೆನ್ನಾಗಿ ಹೋಗಿ. ಆಮೇಲೆ
ಕೊನಿಚಿವಾ, ನಮಸ್ತೆ, ಬಾಯ್, ಎಲ್ಲ ಸೇರಿ ಬಾಯ್ ಬಾಯ್.
Neck, please close the door. Tesla ಗಾಡಿ ಹೋಗ್ತಾ ನೋಡಿ, ಟೆಸ್ಲಾ ಕಾರು. ಚಂದ ಚಂದದ ಟ್ಯಾಕ್ಸಿಗಳು, ಸುಂದರವಾದ ಟ್ಯಾಕ್ಸಿಗಳು, ಐಷಾರಾಮಿ ಟ್ಯಾಕ್ಸಿಗಳು ಇಲ್ಲಿ. ನಾವು ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ಅಂತ ಒಂದು ಸಿನಿಮಾ ನೋಡಿದ್ವಿ ನಾವು, ಅಂಬರೀಷ್ ಅವ್ರ ಸಿನಿಮಾ. ಅದಾದಮೇಲೆ ಹಾಂಗ್ಕಾಂಗ್ನೇ ನೋಡ್ತಾ ಇದ್ದೀವಿ ಈಗ ನಾವು.
ಹಲೋ my ಪ್ರೇಯಸಿ.
ಇಲ್ಲಿ ಬಂದು ಎಲ್ಲ ಬರೀ ಟೊಯೋಟಾ ಕಾರ್ಸೇ ಅಲೌಡು.
ಹಾಂ,
ಮುಂಚೆ ಇದ್ದಿದ್ದು ಟ್ಯಾಕ್ಸಿಗೆ ಈಗ ಇದು ಹೊಸ ಮಾಡೆಲ್ ಮಾಡಿದ್ದಾರೆ.
ಓಕೆ.
ಇದರಲ್ಲಿ ಬಂದು 4 ಸೀಟರೇನೆ.
ಹ್ಞೂ,
ಈಗ ಹೊಸದಾಗಿ ಒಂದು 6-7 ತಿಂಗಳು ಮುಂಚೆ 6 ಸೀಟರ್ಸ್ ಟ್ಯಾಕ್ಸೀಸ್ ಇಂಟ್ರಡ್ಯೂಸ್ ಮಾಡಿದ್ದಾರೆ.
ಓ ಓಕೆ
ಬಟ್ ಎಲ್ಲ ಟೊಯೋಟಾನೇ ತೊಗೋಬೇಕು. ಹೇಗೆ ಇಂಡಿಯಾಲಿ ಮುಂಚೆ ಅಂಬಾಸಿಡರ್ ಇರ್ತಾಯಿತ್ತು, ಆ ರೀತಿ ಇಲ್ಲಿ ಟೊಯೋಟಾ.
ಓಕೆ. ಟೊಯೋಟನ ಅಪ್ರೂವ್ ಮಾಡಿದ್ದಾರೆ.
ಹೌದು ಹೌದು ಹೌದು.
ಓಕೆ, ಸೊ ನಿಮ್ಮ ಡಾಲರ್ ರೇಟ್ ಏನಿದೆ ಈಗ ಹಾಂಗ್ಕಾಂಗ್ ಡಾಲರ್ಸ್?
ಈಗ ಹಾಂಗ್ಕಾಂಗ್ ಡಾಲರ್ ಬಂದು 11 ರುಪೀಸ್ 30 ಪೈಸಾ.
11 ರೂಪಾಯಿ. ನಿಮ್ಮ 1 ರೂಪಾಯಿ?
ಹಾಂ, ಇಂಡಿಯಾಲಿ 11 ರೂಪಾಯಿ. ನಾವು ಬಂದಿದ್ದು ಹೊಸದ್ರಲ್ಲಿ 8 ರೂಪಾಯಿ 30 ಪೈಸಾ ಇತ್ತು, ಈಗ 11 ರುಪೀಸ್ ಆಗಿದೆ, 11 ರುಪೀಸ್ 30 ಪೈಸಾ ಆಗಿದೆ.
ಓಕೆ ಸರ್,
ಹಾಂ, ಇದು ಮುಂಚೆ ಇದ್ದಿದ್ದ ಟ್ಯಾಕ್ಸಿ, ಹಳೆ ಟ್ಯಾಕ್ಸೀಸ್ ಇವೆಲ್ಲ.
ಇದು ಟೊಯೋಟನೇ.
ಇದು ಟೊಯೋಟಾನೇ, ಹೌದು.
ಜಾಕಿ ಚಾನ್ ಸಿನಿಮಾಗಳಲ್ಲಿ ನೋಡ್ಬೇಕಾದ್ರೆ ಈ ಚೇಸಿಂಗ್ ಗೀಸಿಂಗ್ ಎಲ್ಲ ಬಳಸ್ತಾ ಇರ್ತಾರಲ್ಲ, ಈ ಥರದ ಗಾಡಿ ನೋಡಿದ್ವಿ ನಾವು.
ಹಾಂ ಹಾಂ ಹಾಂ, ಹೌದು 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 ಹೌದು.
ಜಾಕಿ ಚಾನ್ ಹಾಂಗ್ಕಾಂಗ್ನವನೇನೆ, ಚೈನಾ ಅಲ್ಲ, ಹಾಂಗ್ಕಾಂಗ್ನವನು ಅವನು.
ಓ, ಹಾಂಗ್ಕಾಂಗು.
ಹಾಂಗ್ಕಾಂಗಲ್ಲಿ ಹಾಫ್ ಆಫ್ the ಎಕಾನಮಿಯಲ್ಲಿ ಜಾಕಿ ಚಾನ್ investment ಇದೆ. ಅದನ್ನು ಫಸ್ಟ್ ಯಾರು ಹೇಳಿದ್ದು ಅಂತ ಹೇಳಿದರೆ, ಈ ಇದು ಅವನ ಜೊತೆ ಯಾವುದದು ರಶ್ ಅವರ್ ಫಿಲ್ಮ್ ಮಾಡಿದ್ನಲ್ಲ ಕ್ರಿಸ್ಟಕರ್, ಅವನು ಹೇಳ್ದ. ಅವನು ಇದಕ್ಕೆ ಬಂದ, ಹಾಂಗ್ಕಾಂಗ್ ಬಂದಾಗ ಇದು ಮಾಡಿದ, ಇದು ಇದ್ರದ್ದು ಓನರ್ ನಾನು, ಅದ್ರದ್ದು ಓನರ್ ಅದ್ರದ್ದು. ಸೊ ಇದರಲ್ಲಿ ಏರ್ವೇಸಲ್ಲಿ, ಹೋಟೆಲ್ ಬಿಸ್ನೆಸ್ ಎಲ್ಲದರಲ್ಲೂ ಜಾಕಿ ಚಾನ್ ಇನ್ವೆಸ್ಟ್ಮೆಂಟ್ ಇದೆ. ಒಂಥರ ಇಲ್ಲಿ ಅಂಬಾನಿ without any political influence.
But ಅಷ್ಟು ದುಡ್ಡು ಮಾಡಿದ್ರಾ Jackie Chan?
Yeah, he was the biggest star ಅಲ್ವಾ, ಏಷ್ಯಾದ ಬಿಗ್ಗೆಸ್ಟ್ ಸ್ಟಾರ್ ಆಗಿದೆ.
ಸರ್, ಹಾಂಗ್ಕಾಂಗ್ ಬಗ್ಗೆ ಸ್ವಲ್ಪ ಹೇಳಿ ಸರ್, ಏನಿದು? ಅದೇನು ಐಲ್ಯಾಂಡಾ ಅಥವಾ ಅದು ಇಂಡಿಯಾ ಥರ ದೊಡ್ಡ ಲ್ಯಾಂಡಾ?
ಇಲ್ಲ, ಹಾಂಗ್ಕಾಂಗ್ ಬಂದು ಐಲ್ಯಾಂಡ್, 100 ಇಯರ್ಸ್ ಬ್ರಿಟಿಷ್ ಲೀಸಲ್ಲಿತ್ತು. 1997ರಲ್ಲಿ ವಾಪಸ್ ಚೈನಾ ಕೊಟ್ಟಿದ್ದಾರೆ.
97? ಓ, ನಮ್ಮ 1947, ಇವ್ರು 97.
97ರಲ್ಲಿ, 97 ಇದು ಲೀಸಲ್ಲಿ ತೊಗೊಂಡಿದ್ದು.
ಹಾಂ.
ಅದು ಹಾಂಗ್ಕಾಂಗ್ 100 ಇಯರ್ಸಿಗೆ ಲೀಸಿಗೆ ತೊಗೊಂಡಿದ್ರು ಬ್ರಿಟಿಷ್ನವರು. ಸೊ ಅದು ಲೀಸ್ 97ರಲ್ಲಿ ಮುಗಿದಾಗ ವಾಪಸ್ ಚೈನಾ ಕೊಟ್ಟಿದ್ದಾರೆ.
ಓ,
ಈಗ it's part of China. ಇದನ್ನು ಬಂದು
100 ವರ್ಷ ಲೀಸಿಗೆ ತೊಗೊಂಡಿದ್ರು.
ಹೌದು, 100 ವರ್ಷ ಲೀಸಿಗೆ ತೊಗೊಂಡಿದ್ರು. ಇದು ಬಂದು ಹಾಂಗ್ಕಾಂಗ್ ಬಂದು ಇದಕ್ಕೆ ಸ್ಪೆಷಲ್ ಅಡ್ಮಿನಿಸ್ಟ್ರೇಟಿವ್ ರೀಜನ್ ಅಂತ ಹೇಳ್ತಾರೆ. ಅಂದರೆ ಒಂದೇ ಕಂಟ್ರಿ, ಆದರೆ ಟೂ ಪಾಸ್ಪೋರ್ಟ್ಸ್. ಹಾಂಗ್ಕಾಂಗಿಗೆ ಸೆಪರೇಟ್ ಪಾಸ್ಪೋರ್ಟು, ಚೈನಾಗೆ ಸೆಪರೇಟ್ ಪಾಸ್ಪೋರ್ಟ್. ನಿಮಗೆ ಹಾಂಗ್ಕಾಂಗ್ ಪಾಸ್ಪೋರ್ಟ್ ಬೇಕು ಅಂದರೆ ಮೊದಲು ಚೈನೀಸ್ ಸಿಟಿಸನ್ ಆಗಬೇಕು, ಆಮೇಲೆ ಹಾಂಗ್ಕಾಂಗ್ ಪಾಸ್ಪೋರ್ಟ್ ಸಿಗುತ್ತೆ. ಸೊ ಆ ರೀತಿ. This will end in 2047. 2047 ಆದಮೇಲೆ ಒಂದೇ ಪಾಸ್ಪೋರ್ಟ್ ಇರುತ್ತೆ ಎಲ್ಲ. ಇದೇ ರೀತಿ ಮಕಾವುವೇ two administrative region, it will also have a separate passport.
ಹ್ಞೂ ಹ್ಞೂ ಓಕೆ. ಬಟ್ ಈಗ ಇದು ಬ್ರಿಟಿಷರಿಂದ ಸ್ವತಂತ್ರ ಆಗಿದೆ ಇದು 97ಇಂದ.
ಹೌದು, ವಾಪಸ್ ಚೈನಾ, ಪಾರ್ಟ್ ಆಫ್ ಚೈನಾನೇ. ಹೌದು, ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂಗ್ಕಾಂಗ್ ಎಕಾನಮಿ ಚೆನ್ನಾಗಿದೆ. ಏನು ಬಿಸ್ನೆಸ್ ಇಲ್ಲಿ ಮೇಯ್ನು
ಇಲ್ಲಿ ಮೇಯ್ನಾಗಿ ಇದು ಬಂದು ಟ್ರೇಡಿಂಗ್ ಹಬ್.
ಅಂದರೆ?
ಸೊ ಏಷ್ಯಾನ ವೆಸ್ಟಿಗೆ ಕನೆಕ್ಟ್ ಮಾಡೋ ಟ್ರೇಡಿಂಗ್ ಹಬ್, ವೆಸ್ಟು ಮತ್ತು ಆಫ್ರಿಕಾಗೆ. ಸೊ ಏನೇ ಗೂಡ್ಸ್ ಹೋಗಬೇಕಾದ್ರೂ ಹಾಂಗ್ಕಾಂಗ್ ಥ್ರೂ ಹೋಗುತ್ತೆ. ಸೊ ಅದಕ್ಕೆ ಟ್ರೇಡರ್ಸ್ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಅವರೆಲ್ಲ ಕಮಿಷನ್ ಅರ್ನ್ ಮಾಡ್ತಾರೆ ಇಲ್ಲಿ. ಸೊ ಇದೊಂಥರ ಕನೆಕ್ಟಿಂಗ್ ಥರ. ಇಲ್ಲಿ ಏನು ಮ್ಯಾನುಫ್ಯಾಕ್ಚರಿಂಗ್ ನಡೆಯಲ್ಲ, ಏನು ಅಗ್ರಿಕಲ್ಚರ್ ಎಲ್ಲ ಏನೂ ಇಲ್ಲ. ಮೇಯ್ನಾಗಿ ಟ್ರೇಡಿಂಗು, ಆ ಬಿಸ್ನೆಸ್ ಕಮಿಷನ್ ಏನು ಬರುತ್ತೆ ಅದೇನೇ ಮೇಯ್ನ್ ಎಕಾನಮಿ ಇಲ್ಲಿ. ಆಮೇಲೆ ಚೈನಾ ಇನ್ವೆಸ್ಟ್ಮೆಂಟ್ಸ್ ಏನಿವೆ ಇದ್ದೇ ಇರುತ್ತೆ, ಹಾಗೆ ಅದೇನೇ ಮೇಯ್ನ್ ಬಿಸ್ನೆಸ್ ಇರೋದು.
ಇಲ್ಲಿ ಎಜುಕೇಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಜುಕೇಷನ್ ಎಲ್ಲ ಚೆನ್ನಾಗಿದೆ. ಹೌದು
ಸೂಪರ್. ಬನ್ನಿ, ಮಿಕ್ಕಿದ ವಿಚಾರ ಮಾತಾಡೋಣಂತೆ.
ಹೌದು, ಬರ್ತಾ ಇದೆ ಅನಿಸುತ್ತೆ.
ನಮ್ಮ ಗಾಡಿ ಇನ್ನು ಆನ್ the way ಇದೆ,
ಒಂದು ನಿಮಿಷ, ಇದೇನೇನಾ ನೋಡ್ತೇನೆ.
ಗ್ರೀನ್ ಕಲರ್. ಇಲ್ಲ, ಅದೇನೋ ಲಗೇಜ್ ತುಂಬ್ಕೊಂಬರ್ತಾವನೆ
ಇಲ್ಲ, ಇನ್ನೂ 2 ನಿಮಿಷ. ಓ, ಹ್ಯಾಸ್ ಅರೈವ್ಡ್ ಅಂತಿದೆ. 7740
ಇವ್ ನೋಡಿ ಅಣ್ಣ ಲಗೇಜು. ಪಾಪ ಇವ್ರು ಯಾರೋ ನಮ್ಮ ಥರದವ್ರೆ, ಹೆವಿ ಲಗೇಜ್ ತೊಗೊಂಡು ನೋಡಿ ಅದನ್ನ ಡಿಕ್ಕಿ ಮುಚ್ಚಕ್ಕಾಗದಿರೋಷ್ಟು ತುಂಬ್ಕೊಂಬಂದ್ಬಿಟ್ಟಿದ್ದಾರೆ.
ಕಾಣಿಸ್ತಾ ಇದೆಯಾ? 7740.
ಬಂದ, ಈಗ ಬಂದ ಅನ್ಸ್ತು ನೋಡಿ ಇವನೇ, ಅವನಿರ್ಬೇಕು.
ಹಾಂ, ಯಾ ಯಾ ಬನ್ನಿ.
ವಾವ್, ಸಖತ್ತಾಗಿದೆ ಸರ್ ನಮ್ಮ ಗಾಡಿ.
ಹೌದೌದು.
ಒಂದಿಲ್ಲ ನಾನು ತುಂಬ ಇಷ್ಟಪಟ್ಟಿದ್ದೇನು ಅಂತ ಹೇಳಿದ್ರೆ, ಇಲ್ಲಿರೋ ಡ್ರೈವರ್ಸ್ ಎಲ್ಲ ಒಂಥರ ಹೀರೋ ಥರನೇ ಸ್ಟೈಲಿಶ್ ಆಗಿರ್ತಾರೆ. ಪಾಪ ನಮ್ಮದು ರೈತರ ಮಕ್ಕಳ ಥರ ಕಾಣಿಸಲ್ಲ ನೋಡಿ. ಹಿಂದೆ ಬಂದಂಥ ಡ್ರೈವರ್ ಅಷ್ಟೇ, ಈಗ ನಮಗೆ ಬಂದಿರೋ ಡ್ರೈವರ್ ಅಷ್ಟೇ, ಕೂಲಿಂಗ್ ಗ್ಲಾಸ್ ಎಲ್ಲ ಹಾಕೊಂಡು ಜಾಕೆ ಚಾನ ಅಣ್ಣ ತಮ್ಮಂದಿರ್ತಾರನೇ ಇರ್ತಾರೆ ಇಲ್ಲಿ. ಅದೊಂದು ಖುಷಿ ಆಯ್ತು ನಂಗೆ ಇಲ್ಲಿ.
ನಮ್ಮ ಗಾಡಿ ನಂಬರು 7740 ಟೊಯೋಟಾ. ನೋಡಿ, ಇವ್ರ ಬಗ್ಗೆನೇ ಹೇಳ್ತಾ ಇದ್ದು ನಮ್ಮ ಗಿರೀಶ್ ಸರು. ಎಲ್ಲ ಜಾಕಿ ಚಾನ್ ಅಣ್ಣ ತಮ್ಮಂದ್ರ ಥರ ಇರ್ತಾರಲ್ಲ ಡ್ರೈವರ್ಗಳು, ಇವರೇ ಅವರು. ಹಾಂಗ್ಕಾಂಗಲ್ಲಿ ಟ್ಯಾಕ್ಸಿ ಡ್ರೈವರ್ ಗೆಟಪ್ ನೋಡಿ ಹೆಂಗಿದೆ. ಅಣ್ಣ ಶಾರ್ಟ್ಸ್ ಹಾಕ್ಕೊಂಡು, ಶೂ ಹಾಕ್ಕೊಂಡು, ಟೀ ಶರ್ಟ್ ಹಾಕ್ಕೊಂಡು, ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಗೋವಾ ಬೀಚಲ್ಲಿ ಎಂಜಾಯ್ ಮಾಡೋಕ್ಕೆ ಬಂದವ್ರ ಥರ ಇದ್ದಾರೆ. ಏನೋ ತೊಂದರೆ ಆಗ್ತಾಯಿದೆ ಪಾಪ ಅವನಿಗೆ.
ಒಂದು ಇದು ಬೇಕಾದ್ರೆ ಫ್ರಂಟಲ್ಲಿ ಇಟ್ಕೊಂಬಿಡೋಣ.
ಆಹಾ, ಚೆನ್ನಾಗಿದೆ ಟ್ಯಾಕ್ಸಿ. ಓ, ಆಟೋಮ್ಯಾಟಿಕ್ ಡೋರು, ನಾವು ಡೋರ್ ಕೂಡ ಹಾಕಂಗಿಲ್ಲ ಇಲ್ಲಿ.
ಹ್ಞೂ
Do I need to wear the seat belt?
Seat belt
ಯಾ ಹೌದು, ಸೀಟ್ ಬೆಲ್ಟ್ ಹಾಕೋಬೇಕು.
ನೋಡಿ, ಅಡನ್ ಗಾಡಿ ನಂಬರ್ ಒಳಗಡೆನೂ ಹಾಕಿದ್ದಾರೆ. ಸೂಪರ್ ಸರ್. ಅದೇ ಹಾಂಗ್ಕಾಂಗ್ ಬಗ್ಗೆ ಮಾತಾಡ್ತಾ ಇದ್ವಿ.
ಅದೇ ಇದು ಚೈನಾ ಪಕ್ಕದಲ್ಲಿ ಬರುತ್ತೆ, ಚೈನಾ ಮತ್ತು ಇಂಡಿಯಾ ಮಧ್ಯದಲ್ಲಿದೆ ಒಂದು ಚಿಕ್ಕ ಐಲ್ಯಾಂಡು.
ಹ್ಞೂ ಹ್ಞೂ
ಮೇಯ್ನಾಗಿ ಟ್ರೇಡಿಂಗ್ ಬಿಸ್ನೆಸ್ಸೇನೆ ಅವ್ರದ್ದು.
ಓಕೆ.
ಸೊ ಅದಕ್ಕೆ ಬ್ಯಾಂಕ್ಸ್ ಎಲ್ಲ ಇಲ್ಲಿ ಭಾಳ ಸಕ್ಸಸ್ಫುಲ್.
ಹ್ಞೂ ಉದಾಹರಣೆಗೆ?
ವರ್ಲ್ಡ್ಸ್ HSBC, Standard Chartered, Citi Bank ಎಲ್ಲರೂ ಇಲ್ಲಿದ್ದಾರೆ.
ಹ್ಞೂ
ಸೊ ನೀವು ನೆಕ್ಸ್ಟ್ ಮೇಯ್ನ್ ಸಿಟಿಗೆ ಹೋದಾಗ ಎಲ್ಲ ನೋಡೋ ಬಿಲ್ಡಿಂಗ್ಸ್ ಎಲ್ಲ ಚೈನಾ ಇದು ಬ್ಯಾಂಕ್ಸನ್ನೇ, ಮೇಯ್ನಾಗಿ ಮೇಯ್ನ್ ಬಿಸ್ನೆಸ್ ಬ್ಯಾಂಕ್ಸನ್ನೇ.
ಓಕೆ. ಎಷ್ಟು ದೊಡ್ಡದು ಇದು ಈ ದ್ವೀಪ?
ಎಷ್ಟು ದೊಡ್ಡ, ಚಿಕ್ಕದೇನೆ, ದೊಡ್ಡದು ಅಂದರೆ ಸಿಂಗಪೂರ್ಗಿಂತ ಒಂದು ಸ್ವಲ್ಪ ದೊಡ್ಡದಿರ್ಬೋದು ಅನಿಸುತ್ತೆ.
ಹ್ಞೂ ಹ್ಞೂ
ಅಂದರೆ ಒಂದು 35-40 ಕಿಲೋಮೀಟರ್ಸಲ್ಲಿ ನೀವು ಕವರ್ ಮಾಡ್ಬೋದು ಎಂಡ್ ಟು ಎಂಡ್ ಒಂದು.
ಸಮುದ್ರನಾ ಸುತ್ತ?
ಸುತ್ತ ಸಮುದ್ರ, ಹೌದು ಹೌದು. ಈಗ ಸಮುದ್ರ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಟನಲ್ಸ್ ಹಾಕ್ಬಿಟ್ಟಿದ್ದಾರಲ್ಲ. ಸೊ ಆ್ಯಕ್ಚುಲಾಗಿ ಐಲ್ಯಾಂಡ್ ಅಲ್ಲ ಟೆಕ್ನಿಕಲಿ, ಬಟ್ ಅದರ ಒರಿಜಿನಲಿ ಐಲ್ಯಾಂಡೇ ಇದು.
ಹ್ಞೂ Okay okay. But ಆ ಕಾಲದಿಂದ, ಒಂದು ಕಾಲದಿಂದಲೂ ಇದು ಒಂದು ವ್ಯಾಪಾರಿ ಕೇಂದ್ರ ಇದು.
ಹೌದು ಹೌದು,
ಅಂದರೆ ಹಲವು ದೇಶಗಳಿಗೆ ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಒಂದು ಸೆಂಟರ್ ಪಾಯಿಂಟ್ ಇದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು.
ವಾವ್ ವಾವ್.
ಮುಂಚೆ ವಿಲೇಜಸ್ ಎಲ್ಲ ಇತ್ತು, ಅಲ್ಲಿ ಚಿಕ್ಕ ಚಿಕ್ಕದಾಗಿ ಅಗ್ರಿಕಲ್ಚರ್ ನಡೀತಾ ಇತ್ತು.
ಹ್ಞೂ
ಆಮೇಲೆ ಇದು ನಾವು ದೊಡ್ಡದಾದ್ಮೇಲೆ ಮೇಯ್ನ್ ಆಗಿದ್ದೇನೆ. ಈಗಲೂ ವಿಲೇಜಸ್ ಇವೆ ಅಕ್ಕಪಕ್ಕದಲ್ಲಿ. ವರ್ಲ್ಡ್ಸ್ ವರ್ಟಿಕಲ್ ಸಿಟಿ ಅಂತ ಹೇಳ್ತಾರೆ, ಯಾಕೆಂದರೆ ಇಲ್ಲಿ ಜಾಗ ಇಲ್ವಲ್ಲ.
ಹ್ಞೂ
ಸೊ ಎಲ್ಲ ಬಿಲ್ಡಿಂಗ್ಸು ನೋಡಿದ್ರೆ 60-70 ಫ್ಲೋರ್ ಇರೋ ಬಿಲ್ಡಿಂಗ್ಸೇನೆ ಇಲ್ಲೆಲ್ಲನೂ.
ಸೊ ಏನೇ ಕಟ್ಟಿದ್ರು ಇವ್ರ ಮೇಲೆ ಕಟ್ಟಬೇಕು, ಉದ್ದುದ್ದ ಕಟ್ಟಬೇಕು.
ಹೌದು ಹೌದು ಹೌದು, ಉದ್ದುದ್ದ ಕಟ್ಟೋದು.
70 ಲಕ್ಷ ಜನ ಅಂದರೆ ನಮ್ಮ ಬೆಂಗಳೂರಕ್ಕಿಂತಲೂ ಅರ್ಧಕ್ಕಿಂತಲೂ ಕಮ್ಮಿ.
ಹ್ಞೂ ಹೌದು. ಬೆಂಗಳೂರು ಒಂದು ಅದೇ ಇಲ್ಲಿ ಬಂದು 3 ಐಲ್ಯಾಂಡು.
ಬೆಂಗಳೂರಲ್ಲಿ 2 ಕೋಟಿ ಜನ ಇದ್ದಾರೆ.
ಸೊ ಐಲ್ಯಾಂಡಿಂದ ಐಲ್ಯಾಂಡ್ ಲಿಂಕ್ ಮಾಡೋದಕ್ಕೆ ಫ್ಲೈ ಓವರ್ ಇದು ಬ್ರಿಡ್ಜ್ ಜಾಸ್ತಿ ಇದೆ ಇಲ್ಲಿ.
ಓಕೆ.
ಬ್ರಿಡ್ಜ್ ಇಲ್ದರೆ ಟನಲ್ ಇರುತ್ತೆ.
ಓ, ಹಾಂಗ್ಕಾಂಗ್ ಅನ್ನೋದು ಒಂದು ಐಲ್ಯಾಂಡು ಅಲ್ಲ.
ಹಾಂ, ಅಲ್ಲ ಅಲ್ಲ, ಒಂದು ಐಲ್ಯಾಂಡ್ ಅಲ್ಲ, ಹಾಂಗ್ಕಾಂಗ್ ಐಲ್ಯಾಂಡ್ ಅಂತ ಒಂದಿದೆ, ಅದಾದಮೇಲೆ ಕೌಲೂನ್ ಅಂತ ಒಂದಿದೆ, ಅದಾದಮೇಲೆ ನ್ಯೂ ಟೆರಿಟರೀಸ್ ಅಂತ.
ಹಾಂ ಹಾಂ
ಈಗ ನಿಮ್ಮದು ಏರ್ಪೋರ್ಟ್ ಬಂದು ನ್ಯೂ ಟೆರಿಟರೀಸಲ್ಲಿರೋದು, ಲ್ಯಾಂಟಾವ್ ಐಲ್ಯಾಂಡ್ ನ್ಯೂ ಟೆರಿಟರೀಸ್ ಅಂತ ಹೇಳ್ತಾರೆ.
ಓಕೆ.
ಹಾಗೆ 3 ಐಲ್ಯಾಂಡ್ ಸೇರಿರೋದು ಇದು. ಮೇಯ್ನು 3 ಐಲ್ಯಾಂಡ್, ಅದು ಅಲ್ಲದೆ ಸಿಕ್ಕಾಪಟ್ಟೆ ಐಲ್ಯಾಂಡ್ಸ್ ಇವೆ, ಬಟ್ ಮೇಯ್ನಾಗಿ ಇದು 3.
ಹಾಂ, ಈಗ ಇಲ್ಲಿ ಕಾಣ್ತಾ ಇರೋ ನೀರು ಯಾವ್ದು? ಸಮುದ್ರದ ನದಿ?
ಸಮುದ್ರದ ಹೌದು.
ಸಮುದ್ರದ ಬ್ಯಾಕ್ ವಾಟ್ರು. ಓಕೆ
ನದಿ ಇಲ್ಲ ಇಲ್ಲಿ, ಇದೆಲ್ಲ ಸಮುದ್ರನೇ, ಬಟ್ ಭಾಳ ಶಾಂತ ಸಮುದ್ರ.
ಓಕೆ.
ಇದು ಬಹುಶಃ ನಮ್ಮ ಹೊಸಪೇಟೆ ಟನಲ್ ಇದೆಯಲ್ಲ, ಆ ಟನಲ್ ಥರ ನನಗೆ ಕಾಣಿಸ್ತಾ ಇದೆ, ಅನ್ನಿಸ್ತಾ ಇದೆ. ಬಂದರು, ಇದು ಹಾಂಗ್ಕಾಂಗ್ನ ಒಂದು ಬಂದರು, ಅಂದರೆ ಪೋರ್ಟು, ಹಾರ್ಬರ್ ಅಂತ ಕೂಡ ಕರಿಬೋದು ನೋಡಿ. ಕಮರ್ಷಿಯಲಾಗಿ ಟ್ರಾನ್ಸ್ಪೋರ್ಟ್ ಆಗೋಕ್ಕೆ ವಸ್ತುಗಳು, ಅನೇಕ ಗೂಡ್ಸು ಇಲ್ಲಿಂದ ಬೇರೆ ಬೇರೆ ದೇಶಗಳಿಗೆ ಹೋಗೋಕೆ ರೆಡಿಯಾಗಿ ನಿಂತಿದೆ ನೋಡಿ ಎಲ್ಲ ಇದರಲ್ಲಿ. ಓಕೆ, ಸೊ ಎಲ್ಲಿಗೆ ಬಂದ್ವಿ ನಾವೀಗ?
ಈಗ ನಾವು ಜಾರ್ಡನ್ ಹತ್ರ ಬಂದಿದ್ದೀವಿ. ಆಲ್ಮೋಸ್ಟ್ ನಮ್ಮ ಹೋಟೆಲ್ ತಲುಪ್ತಾ ಇದ್ದೀವಿ. ಜಾರ್ಡನ್ ಅನ್ನೋದು ಸಿಟಿ ಸೆಂಟರ್.
ಓಕೆ,
ಇದು ಹಳೇ ಏರಿಯಾ ಇದು.
ಅಂದರೆ ಹಳೆ Hong Kong.
ಹಳೆ Hong Kong. Yeah,
Okay, what's your good name?
My name is King One.
Kin Wong.
Yeah.
Kinwan.
Yeah.
Thank you.
Left, right hand side.
ನೋಡಿ ಸ್ನೇಹಿತರೆ, ಈಗ ನಾವು ಹಳೇ ಹಾಂಗ್ಕಾಂಗು, ನಮ್ಮಲ್ಲಿ ಹೆಂಗೆ ಹಳೇ ಬೆಂಗಳೂರು, ಹಳೇ ಮಾರ್ಕೆಟು ಅಂತೆಲ್ಲ ಕರಿತೀವಲ್ಲ, ಮಾರ್ಕೆಟು ಮೆಜೆಸ್ಟಿಕ್ ಥರದ ಏರಿಯಾ ಇದು. ನೋಡಿ, ಅಲ್ಲಿಗೆ ಬಂದ್ವಿ ನಾವು ಈಗ ಇಲ್ಲಿಗೆ. ನೋಡಿ, ಪೂರ್ತಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ವರ್ಟಿಕಲ್ ಸಿಟಿ ಅಂತ ಹೇಳ್ತಿರಲ್ಲ ನೋಡಿ, ಇದೇ ವರ್ಟಿಕಲ್ ಸಿಟಿ ಅಂತಂದರೆ ಈ ಥರ ಉದ್ದುದ್ದ ಬಿಲ್ಡಿಂಗ್ಗಳು, ಒಳ್ಳೊಳ್ಳೆ ರಸ್ತೆಗಳು, ಗಾಡಿಗಳು. ಈ ದೇಶದಲ್ಲಿ ಸ್ನೇಹಿತರೆ ಟೂ ವೀಲರೇ ಇಲ್ಲ, ಇಲ್ಲೆಲ್ಲೂ ಟೂ wheeler ಇಲ್ಲ, ಈ ದೇಶದಲ್ಲಿ ಟೂ ವೀಲರ್ ಇಲ್ಲಂತೆ.
thank you very
ಸೊ ಇಲ್ಲೇನಿದ್ರು ಜನ ಹೆಚ್ಚು ಸಾರ್ವಜನಿಕ ಸಾರಿಗೆ ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಳಸ್ತಾರೆ, ಇಲ್ಲ ಅಂದರೆ ಕಾರ್ಗಳನ್ನು ಬಳಸ್ತಾರೆ, taxi ಬಳಸ್ತಾರೆ.
Oh yeah yeah thank you,
ತುಂಬ ಅದೆಲ್ಲ ಬೈಕು ಅದೆಲ್ಲ ಇಲ್ಲ, ಮನೆಗೆ ನಾಲ್ಕು ನಾಲ್ಕು ಟೂ ವೀಲರು ಆ ಥರದ್ದೆಲ್ಲ ಇಲ್ಲ ಇಲ್ಲಿ.
bye.
ಸೊ ಆ ಥರದ ಊರು ಈ ನಮ್ಮ ಹಾಂಗ್ಕಾಂಗು. ನೋಡಿ, ನಾವು ಬಂದ್ವಿ, ಈಗ ಇಳಿದ್ವಿ. ನಮ್ಮ ಹೋಟೆಲ್ ಅಲ್ಲಿ ಮುಂದೆ ಇದೆ, ಅಲ್ಲಿ ಹೋಗ್ಬಿಡೋಣ ನಾವು ನಡ್ಕೊಂಡಿದ್ದೆಲ್ಲ ಎತ್ತಾಕೊಂಡು ಬ್ಯಾಗ್ನ. ವಿನೋದ್ ಸರ್, ಎಲ್ಲಿ ನಿಮ್ಮ ಊರಲ್ಲಿ ಟೂ ವೀಲರ್ ಕಾಣಿಸ್ತಾ ಇಲ್ಲ?
ಟೂ ವೀಲರ್ಸ್ ಎಲ್ಲ ಇಲ್ಲಿ ಕಮ್ಮಿ, ಇಲ್ಲಿ ಅಷ್ಟು ಟೂ ವೀಲರ್ಸ್ ಇಲ್ಲ. ಮೇಯ್ನಾಗಿ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಮತ್ತು ಕಾರ್.
ಹ್ಞೂ,
ಬಟ್ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಎಲ್ಲರೂ ಎಂಕರೇಜ್ ಮಾಡೋದು.
ಓಕೆ,
ಸೊ ಮೆಟ್ರೋ ಇದೆ, ಮೆಟ್ರೋ ಮೇಯ್ನ್ ಇಲ್ಲಿ.
ಹಾಂ,
ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಬೇಕು ಅಂದರೆ ಮೆಟ್ರೋ ಬರಬೇಕು. ಮೆಟ್ರೋ ಒಂದ್ಸತಿ ನಿಂತೋಯ್ತು ಅಂತ ಹೇಳಿದ್ರೆ ಮೂವ್ಮೆಂಟೇ ಕಷ್ಟ ಆಗೋಗುತ್ತೆ. ಅಷ್ಟು ಕನೆಕ್ಟೆಡ್ ಇದೆ, ಕನೆಕ್ಟಿವಿಟಿ ಇದೆ.
ಓಕೆ, ಹೋಗೋಣ. ಈಗ ಯಾವ ಏರಿಯಾ ಅಂದರೆ ಸರ್ ಇದು? ಓಕೆ, ಸೊ ಈ ದೇಶದ ಜನ ವರ್ಕ್ ಮೈಂಡೆಡಾ?
ಹಾಂ, ಒಂದು ಸ್ವಲ್ಪ ಹೌದು, ಹಾರ್ಡ್ ವರ್ಕಿಂಗ್ ಅವ್ರದ್ದು ಮೇಯ್ನ್ ಇದೇನೆ. ಲೇಟ್ ವರ್ಕ್ ಮಾಡೋದು ಅದೆಲ್ಲ ಹಾರ್ಡ್ ವರ್ಕಿಂಗ್ ಅವರು.
ಓಕೆ ಓಕೆ, ಸಿಟಿಯ ಕೇಂದ್ರ, ಸೆಂಟರ್ ಆಫ್ ಸಿಟಿ ಅಂತ ಇದು ಹಾಂಗ್ಕಾಂಗ್ನ ಹಳೆ ಹಾಂಗ್ಕಾಂಗು, ಹಳೆ ಹಾಂಗ್ಕಾಂಗ್ನ ಸೆಂಟ್ರ್ ಇದು. ಅಲ್ಲಿ ವೆಸ್ಟಿನ್ ಅಂತ ಇದು ಹೋಟೆಲ್, ನೀವು ಒಂದ್ಸಲ ತೋರಿಸಿ ವೆಸ್ಟಿನ್ ಹೋಟೆಲ್ನ, ವೆಸ್ಟ್ ಇನ್ ಅಂತ ಇದು. ಹೋಗೋಣ, ಇಲ್ಲಿ ನಮಗೆ ರೂಮ್ಗಳನ್ನ ಕೊಟ್ಟಿದ್ದಾರೆ, ವಸತಿ ಇಲ್ಲಿ ನಮಗೆ. ಸೊ ಒಳಗಡೆ ಹೋಗೋಣ ನಾವು. ಎಲ್ಲರಿಗೂ ಸ್ವಾಗತ ಮತ್ತೊಮ್ಮೆ ಹಾಂಗ್ಕಾಂಗ್ಗೆ ಬನ್ನಿ.